ಅಲ್ಲೋ ಮಾರಾಯ, ಒಂದು ಮುಂಜಾನೆ ಬಂದು ನಿಂತೀವಿ, ಇಟ್ಟತನಾದ್ರೂ ಇನ್ನೂ ಬಳ್ಳಿ ಹೊತ್ಸೋದೇ ಮುಗಿಯಲಾಗ್ಯದ ಇವನ್ಕ. ಇನ್ನೂ ಒಬ್ರದ್ದು ಬಳ್ಳೆ ಒಚ್ಚಿಲ್ಲ, ಯಾವಾಗಾರ ಬಳ್ಳಿ ಒತ್ತಿಸ್ತಾನೋ ಯಪ್ಪ ಇವ. ಖರೆ ನೋಡಪ್ಪ, ಸೊ ನಾವು ಹಡ ಮುಂಜಾನೆ ಎದ್ದು ಜಳಕ ಸತೆ ಮಾಡಿಲ್ಲ ನನ್ನ ಹೆಂಡತಿ, ಹಾಗೆ ಕಳ್ಸಾಳ. ಮತ್ತೆ ಪಾಳೆ ಬಕ್ಕಳಾತದ ಮತ್ತಡಾತದ ಹೋಗತ್ತೆ ಹೇಳಿ ಎದ್ದು ಏಳಣ ಓಡಿಸ್ ಕಳ್ಸಾಳ. ಬಂದು ನಿಂತೀನಿ, ಇನ್ನೂ ಜಳಕ ಮಾಡಿಲ್ಲ, ಏನಿಲ್ಲ, ಹಲ್ ತಿಕ್ಕಿಲ್ಲ, ಏನಿಲ್ಲ. ಅವ್ನ ಹಡ ಇನ್ನೂ ಯಾವಾಗಾರ ಮಾಡಿಸ್ತಾನೇನಪ್ಪ ಯಪ್ಪ ಇವ.
ಅಯ್ಯ ಹೊಲಸ ಹಲ್ಲು ತಿಕ್ಕಿಲ್ಲ ಯಪ್ಪ ಹೊಲಸ, ಅದಕ್ಕೇನು ಅಗಳ ಹಿಡ್ದಾಯ್ತು ಗಬ್ಬ ನಾರ್ತ ಹೊಂಟದ. ನಾ ಯಾಕೆ ನಾರ್ಲಾರ್ತದ, ಏನ್ ನಾರ್ಲಾತದ ಅನ್ನತೀನಿ. ಕಿಲ್ಲದ ಯಪ್ಪ ಸುದ್ದಿ. ಹೊಲಸ ಒಯ್ದು, ನಮ್ಮ ಮಕ್ಕಳಿಗೆ ಮುಚ್ಚ ಒಯ್ದು, ಅಲ್ಲ ಹಲ್ ತಿಕ್ಕೊಂಡ್ ಬರಕ್ಕೆ ಏನಾಗಿದೆ ನನ್ನ ಮಡಸ ಒಯ್ದು. ಮತ್ತೆ ಬಾಜು ಬಂದು ನಿಂತಿಲ್ಲ ಯಪ್ಪ ಗೊಬ್ಬ ನಾರ್ಕೋತ. ಸರಿ ಕಡೆ ಸರಿ ಹಿಂದಕ್ಕೆ.
ಓ ಯವ್ವ, ಭಾಳ ಓವರ್ ಆಕ್ಟಿಂಗ್ ಮಾಡಬೇಡ. ನೀ ಏನು ಭಾಳ ಸ್ವಚ್ಛ ದಿನ ಜಳಕ ಮಾಡ್ತೇನೆ ಅವ್ರಂಗ. ಪಾಳಕ್ ನಿಂದ್ರದ, ಅದಕ್ಕೆ ಜಲ್ದಿ ಬಂದ ತಗೋ, ಅದ್ರಾಗ ಏನದ.
ನಾವು ಕರಿ ಮಾರ ಮಟ್ ಸಿಗಿಸ್ಲಿ ಏನ್ ಹೇಳ್ತಾನೆ ಇವನಿಗೆ ಹೇಳ್ತೀನಿ. ನೀ ಯಾಕೆ ನೀನು ಹಲ್ ತಿಕ್ಕಿಲ್ಲ, ಜಳಕ ಮಾಡಿದ ಹಂಗೆ ಬಂದೆ ನೀನು? ಇವನಿಗಂದ್ರೆ ನಿನಗೆ ಯಾಕೆ ಚುರುಕ ಮಾಡ್ತದ?
ಓ ಯವ್ವ, ಅವ ನನ್ನ ದೋಸ್ತನ. ಅವನಿಗಂದ್ರು ಒಂದೇ, ನನಗಂದ್ರು ಒಂದೇ, ಅದಕ್ಕೆ ಹೇಳತ್ತೀನ.
ಯಾರ ಬೆಂಕಿ ಹಚ್ಚಲಿ ನನ್ನ ದೋಸ್ತ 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 ಇದ್ರೆ ನಿನಗಿದ್ದಿರ್ಬೇಕು, ನನಗೇನ್ ಮಾಡೋದ? ಎಲ್ಲಿ ನಾರ್ಲತ್ತದ ಗೊಬ್ಬ. ಗೊತ್ತದಿಲ್ಲ ನಿನಗೆ?
ಈಕಿನಂತರೂ ಯಾವಾಗ ನೋಡಿದ್ರೆ ಜಗಳನೇ ಇರ್ತದೆ ನೋಡುವ, ಎಲ್ಲಿ ಬಂದ್ರು. ಮತ್ತೆ ಎಲ್ಲರಿಗೂ ಮುಂದೆ ನಿಂತಿರ್ತಾಳೆ ಹೋಗಿ. ಎಲ್ಲಿ ಹೋದ್ರೂ ಜಗಳನೇ ನೋಡಿಕಿಂದು. ಅಯ್ಯ, ಇಲ್ಲೇ ಅಲ್ಲಕ್ಕಿಂದು ಓಣ್ಯಾಗ ನೋಡ್ಬೇಕಿನ, ಓಣ್ಯಾಗ ಇನ್ನ ಎಷ್ಟು ಜಗಳ ಮಾಡ್ತಾಳಂದಿ. ಹರ ಒಂದು ವಿಷಯಕ್ಕೂ ಜಗಳನೇ ಇರ್ತದಕ್ಕಿಂದು, ಎಲ್ಲರ ಜೋಡಿ ಜಗಳನೇ, ಬಾರಿಗೆ ತೊಗೊಂಡೆ ನಿಂತಿರ್ತಾಳೆ ಜಗಳ ಮಾಡ್ಲಾಕ. ಅದ್ರದ್ದೇನು ತಂದಿದೆ ನನ್ನ ಮಡಿಸಿ ಹೆಂಗ್ಸಿಂದು ಇದು ಒಬ್ಬರ ಜೋಡಿ ಯಾರ ಚಂದ ಇರಂಗಿಲ್ಲ, ಎಲ್ಲರ ಜೋಡಿ ಜಗಳನೇ ಇರ್ತದಕ್ಕಿಂದು ಯಾವತ್ತು ಇದೆ ಅದ. ಇಲ್ಲೇ ಅಲ್ಲಕ್ಕಿಂದು ಖರೆ ನೋಡುವ ಯವ್ವ, ಅದ್ರ ಶಟೀಲಿ ಒಯ್ದು ಎಲ್ಲಿ ಹೋದಲ್ಲೆಲ್ಲ ಹರ್ರ ಹರ್ರ ಅಂತೇಳಿ ಹರ್ಕೋತ ಬಂದೇ ಬಿಡ್ತಾಳ. ಹಗ್ಗದ್ರಂಡೆಲ್ಲ ಹಗ್ಗದ್ರಂಡೆ ಎದಕ್ಕೆ ಬಂದಿರ್ಬೇಕು ಮುಂಜಾನೆ ಮುಂಜಾನೆ ಎದ್ದು ಕೇಸಿಂದ.
ಏ ಯಪ್ಪ, ನಿಂದೇನು ಇವತ್ತು ಆತದ ಇಲ್ಲ ಯಪ್ಪ ಬಳ ಹೊತ್ತಿಸ್ಕೊಳ್ಳೋದು? ಒಂದೇ ಎಡ್ತನ ಕಾಯಕತ್ತೀವಿ, ಮುಂಜಾನೆ ಹಿಡಿದು ಕಾಯ್ಲತ್ತೀವಿ ಇಲ್ಲಿ ಕೂತ್ಕೇಸಿಂದ.
ಏ ಯವ್ವ, ನಿನ್ನ ಮನ್ಯಾಗ ಮಾಡ್ಲಕ್ಕ ಏನು ಕೆಲಸ ಇಲ್ಲೇನು? ಮುಂಜಾನೆ ಎದಕ್ಕೆ ಬಂದಿದ್ದಿಲ್ಲಿ? ಹಾಂ, ಶನಿ ಅಡ ಶನಿ, ನೀ ಬಂದು ನಿಂತೈತೆ, ಸರ್ವರ್ ಬರಲಾಗ್ಯದ ನೋಡಿಲ್ಲಿ.
ಯಾಕ ಹಾಟೆ ಒಯ್ದು ನನಗೆ ಶನಿ ಅಂತೀವಿ? ನೀ ಶನಿ ಇದ್ದೀವಿ, ಶನಿ ನೀ ಶನಿಗಡಿ ಇದ್ದೀವಿ. ಅದಕ್ಕೆ ನೀ ಒಬ್ನೇ ಊರಾಗ ರಾಸನ್ ಹಂಚಲತ್ತೀವಿ. ನಿನ್ನಂತ ಶನಿಗಡಿ ಯಾರು ಇಲ್ಲ, ಇನ್ನೊಬ್ರು ಯಾರು ಹಂಚಿದ್ರೆ ಅವಾಗ ಗೊತ್ತಾಗ್ತದ ನಿನಗ.
ಯಾಕ ನಿಮ್ಮ ಮೌನ ಒಯ್ದು ನನಗೆ ಶನಿಗಾರ ಅಂತಿದ್ದಿ, ನನ್ನ ಅಂಗಡಿಗೆ ಬಂದು ನನಗೆ ಮಾತಾಡ್ತಿದ್ದಿ ನೀನು ಉಲ್ಟಾ ಬಿಲ್ಟಾ. ನಿನ್ನ ಮುಖ ನೋಡ್ಕೊ ಮುಖ ಕನ್ನಡಾಗ ನಿನ್ನ ಮುಸ್ಲಿ ಕಿತ್ತಲಿ ಒಯ್ದು. ನಿನ್ನಂತ ಕರಿ ಮಾರಕಿ ಬಂದ್ಲಂದ್ರ ಆಯ್ತು ನೋಡು, ತಿಂಗಳಾಗತ್ಲಿಕ್ಕೆ ಇನ್ನ ಯಾವಾಗ ಆತದತ್ತೆ ಕಾಯ್ಕೊಂಡು ಕೂತಿರ್ತಿದ್ದಿ. ಬಂದೇ ಬಿಡ್ತಿದ್ ನೋಡು ರಾಸನ್ ತೊಳಕ. ಒಂದೆರಡು ದಿನ ಲೇಟ್ ಮಾಡಿ ಬಾ, ಒಂದು ಸ್ವಲ್ಪ ಹೋಗು.
ಯಾಕಂದ್ರೆ ಹಡಿಬಿಟ್ಟು ನನ್ನ ಹಾಟೆ ಅಂಗಡಿ ನಿಂದ ಅಂಗಡಿ ಅಂಗಡಿ ನಿಂದಲಕ್ಕ ನೀ ಏನ್ ನಿಮ್ಮ ಅಪ್ಪನ ಮನೇಲಿ ತಂದು ಕೊಡ್ತೇನೆ? ಇದು ರಾಸನ್ ಗೌರ್ಮೆಂಟ್ ರಾಸನ್ ಬರ್ತದ, ಕೊಡ್ತೀವಿ ಅಟ್ಟೆ. ಅದ್ರಾಗ ಏನದ, ನನ್ನ ಕಾರ್ಡ್ ಅದ ಕೊಡ್ತೀಯಲ್ಲ ಬದ್ಮಾಸ್. ನನಗೇನ್ ಹೇಳ್ತೀನಿ ಮತ್ತೆ? ನನಗೆ ಯಾಕೆ ಅನ್ಬೇಕಲ್ಲ ನೀ ಶನಿಗಡತ್? ನನ್ನ ಗಂಡನ ನಾನು ಒಂದಿನ ಒಂದು ಮಾತಾಡಂಗಿಲ್ಲ, ನೀ ಯಾವಲೆ ಮಾತಾಡಲಕ್ಕ?
ಯವ್ವ, ನಿನ್ನ ಗಂಡ ಮಾತಾಡಲ್ಲ ಅಂತ ಹೇಳಿ ನೀವು ಊರ್ ಮಂದಿಗೆಲ್ಲ ಮಾತಾಡ್ತಿದ್ದಿ. ಏನದ ನಿನ್ನ ಕೆಲಸ? ನೀ ಸೀದಾ ಹೋಗಿ ಹಿಂದೆ ನಿಂದ್ರು, ನೀ ನಿನ್ನ ಮುಖ ತೋರಿಸ್ಬೇಡ ನನಗೆ. ತಿಂಗಳ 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 ನಿಂದ ಇದೇ ಇರ್ತದ, ಹೋಗಿ ನೀ ಹಿಂದೆ ನಿಂದ್ರು ಸೀದಾ ಮತ್ತೆ.
ಏ ಯಾಕಪ್ಪ ನಾ ನಿಂದಿರ್ಬೇಕು? ನಾನು ನಿಂದ್ರ ನೋಡಿ ಇಂದು. ನಾ ಒಂದು ಹರಿದಾಗೆ ಬಂದು ನಿಂತೀನಿ ಫಸ್ಟ್ ತೋಬೇಕಂತ ಹೇಳ್ಕಿಸಿಂದ, ಆಮೇಲೆ ಮನೆ ಬಕ್ರ ಅಂತ ಹೇಳಿ ನಾ ಮುಂಜಾನೆ ಬಂದಿನಿ. ನಾ ಯಾಕೆ ಹಿಂದಿರ್ಲಿ ನಿಂದ್ರ ನೋಡ, ಸೀದಾ ಮಾತ್ಲೆ ನನಗೆ ಫಸ್ಟ್ ಕೊಡು ನೀ ಅಷ್ಟೇ.
ಏ ಯವ್ವ, ನೀ ಸುಮ್ಮನೆ ತಲೆ ತಿನ್ಬೇಡ ಅಂದು. ಈಗ ಸರ್ವರ್ ಬರಲಾಗ್ಯದ, ಯಾವಾಗ ಸರ್ವರ್ ಬರ್ತದ ಅವಾಗ ಬಳ್ಳ ಹೊತ್ಸ್ಕೊಳ್ಳೋ. ನಾನು ಬಳ್ಳ ಹೊತ್ತಿಸ್ಕೊಂಡ ಮೇಲೆ ನಾ ಕೊಡಾಕಿ, ಅಲ್ಲಿ ತನಕ ಕೊಡವಲ್ಲ ನಾ. ಹೋಗಿ ನಿಂದ್ರಲ್ಲಿ ನಿಂದ್ರ, ಪಾಳಕ್ ನಿಂದ್ರ ಹೋಗಿ ನೀ.
ಅಯ್ಯ, ನಾವೇನು ಬೇರೆ ಊರಿಗೆ ಬರ್ತೀವಿ? ಇದೇ ಊರಾಗೆ ಇವಿಲ್ಲ. ಆಮೇಲೆ ಹುಟ್ಟಿಸ್ಕೊ ಬಾಳ, ಮೊದಲು ರಾಸನ್ ಕೊಡು ನೀ.
ಹ್ಞೂ ಕೊಡ್ತೀನಿ ಬಾ, ನಿನಗೆ ಯಾಕಲಕ್ಕ ನಿನಗೆ ರಾಸನ್ ಕೊಡ್ಕೇಸಿಂದ ನಿನ್ನ ಮನೆಗೆ ಬರ್ತೀನಿ ಅಂತ ಬಳ್ಳ ಹೊತ್ತಿಸ್ಕೊಳಕ. ಬಳ್ಳೊತ್ತವ ಬಳ್ಳೊತ್ತವ ಗುಂಡವ ಬಳ್ಳೊತ್ತವ ಗುಂಡವ ಅಂತ ಹೇಳ್ಕೇಸಿಂದ ಮಾಡಕ್ಕೇನು ಕೆಲಸ ಇಲ್ಲ ನನಗೆ. ಹೋಗ ನೀನು ಹೋಗು, ಬಡ್ಸಂಗ್ ಅಲ್ಲಿಂದ್ರ ಹೋಗಿ ಹಿಂದಿಂದ್ರು.
ಯಾಕಂದ್ರೆ ಹಡಿಬಿಟ್ಟನ ಹಾಟೆ ನನಗೆ ಮಾಡ್ಸಂಗ್ ಅಂತೀವಿ? ನಿನ್ನ ಬಾಯಿಗೆ ಇರ್ಲಿ ಒಯ್ದು. ಯಾಕೆ ಮೆಟ್ಟ ತಗೊಂಡ್ ಬಿಡ್ತೀನಿ ನೀನು ಗೊತ್ತದಿಲ್ಲ ನಿನಗೆ?
ಅಲ್ಲ, ನಿಮ್ಮ ಅವನು ನನಗೆ ಮಾಡ್ಕೊಂಡು ಹೊಡಿತಿದ್ದೀನಿ ನೀನು. ಆಯ್ತು ಅಂದ್ರೆ ಏ ನಾ ರಾಸನ್ ಕೊಡಲ್ಲ ಇವತ್ತ, ರಾಸನ್ ಕೊಡಲ್ಲ. ಬಂದದ ಸರ್ವರ್ ಬರಾಗ್ಯದ, ರಾಸನ್ ಕೊಡಲ್ಲ ಇವತ್ತ. ಹೊರ ಮನೆಗೆ ಹೊರೆಲ್ಲರು.
ಏ ಶಂಕರಪ್ಪಣ್ಣ, ಹಂಗೆ ಮಾಡ್ಬೇಡವಪ್ಪ. ನಾ ಒಂದು ಮುಂಜಾನೆ ಬಂದು ನಿಂತಿನೋಪ್ಪ, ನಾನು ಹೊಲಕ್ಕೆ ಹೋಗೋದದ. ನೀಗ ಹಾಕಿ ಕೊಡ್ಲಿಕ್ಕಂದ್ರೆ ಬಿಡು, ನಮಗೆ ಕೊಡಪ್ಪ, ರಾಸನ್ ಕೊಡು ನೀ. ಹೌದಪ್ಪ ಶಂಕರಪ್ಪಣ್ಣ, ನೀ ಹಂಗೆ ಮಾಡಬೇಡ, ನಾವು ಮುಂಜಾನೆ ಬಂದು ನಿಂತೀವಿ. ನಾ ಇನ್ನ ಊರಿಗೆ ಹೋಗೋದದ, ಮತ್ತೆ ನಾಳೆ ನನ್ಗೆ ತೊಳಕಾಗಲ್ಲ. ಕೊಡುವಪ್ಪ ಕೊಡು. ಹೌದ್ರಿ ಅಣ್ಣವ್ರೆ, ಕೊಡ್ರಿ ರಸನ್ ಕೊಡ್ರಿ, ಮುಂಜಾನೆ ಬಂದು ನಿಂತೀವಿ. ಗಾ ಯಾವಾಗ ಬಳ ಒತ್ತಿಸ್ಕೊತೀರಿ ಒತ್ತಿಸ್ಕೊರಿ. ಇವತ್ತೊಂದು ದಿನ ನಮ್ದು ಪೂರ್ತಿ ಹಾಳಾಗ್ಯದ. ನಾಳೆನೂ ಕೂಲಿ ಬಿಟ್ಟು ನಾವೆಲ್ಲಿ ಬರಮಪ್ಪ? ಕೊಡು ನೀವು ಇವತ್ತು ಕೊಡು, ರಸನ್ ಕೊಡು, ನಮ್ಗೇನು ಹೇಳ್ಬೇಡ.
ಈಗ ನಾ ರಾಸನ್ ಕೊಡ್ಬೇಕಂದ್ರೆ ಈಕೆ ಆಡಲಿಕ್ಕಿ ಈಕಿ ಒಯ್ದು ನಿಂದಿರ್ಸ್ರಿ. ಈಕಿ ಮುಸುಡಿ ನೋಡಿದ್ರೆ ನನ್ನ ಸರ್ವರೇ ಬರಲ್ಲ ಅಲ್ಲಿ. ಈಕಿ ಬಂದ್ಬಿಡ್ತಾಳ ಶನಿ ಮಾರಿ ತೊಗೊಂಡ್ ಕೇಸಿಂದ. ಈಕೆ ಒಯ್ದು ನಿಂದಿರ್ಸ್ರಲ್ಲಿ.
ಯವ್ವ, ನೀ ಹಿಂದೆ ಹೋಗಲಿ, ನೀನು ಒಬ್ಬಕಿನ ಸಲುವಾಗಿ ನಾವು ರಸನ್ ತೊಳಾರ್ದಂಗೆ ಆಗ್ತದ, ಹೋಗಿ ಹಿಂದೆ ಹೋಗ್ನಿ. ಯವ್ವ ಹೌದವ ಗುಂಡವ, ನೀ ಹಿಂದೆ ಬಾ ಇಲ್ಲಿಗ, ಹಿಂದೆ ಬಾ ನೀನು, ಹಿಂದೆ ಬಾ ನಿಂದ್ರು. ನಿನ್ ಸಲುವಾಗಿ ನಾವು ರಾಸನ್ ತೊಳಾರ್ದ ಹಂಗೆ ಹೋಗ್ಬೇಕಾಗ್ತದ, ಬಾ ನೀ ಸೀದಾ ಬಾ ಹಿಂದೆ. ಏ ಯವ್ವ ಕರೆನು, ನೀ ಹೋಗು ಹಿಂದಕ್ಕೆ ಹೋಗು ನೀನು, ನಾ ಮುಂದಿರ್ತೀನಿ, ಬಾ ಹಿಂದೆ ಬಾ ನೀ.
ಅಯ್ಯೇ ಬೋಳಿ, ನೀ ಮುಂದೆ ಬಂದಿದ್ರೆ ನಾ ಯಾಕೆ ಹಿಂದೆ ಹೋಗ್ಬೇಕಲ್ಲ ರಂಡಿ ಒಯ್ದು? ರಾಸನ್ ತೊಳಕ ನಾ ಒಂದ್ ಹರದಾಗ ಬಂದ್ ನಿಂತೀನಿ, ನಾ ಯಾಕೆ ಹಿಂದೆ ಹೋಲಿ? ಹೋಗಲ್ಲ ನಾ. ಫಸ್ಟ್ ರಾಸನ್ ನನಗೆ ಕೊಡ್ಬೇಕವ, ಅದು ಹೆಂಗ್ ನೀನು ಕೊಡ್ತಾನೆ ನಾನು ನೋಡ್ತೀನಿ ಅಂತ. ನಾ ಏನು ಇಲ್ಲೇನು ಈಗ ಬಂದ್ ನಿಂತೀನಿ ಅಂತ ಕೊಟ್ಟಿದ್ದೇನು? ಒಂದ್ ಹರದಾಗೆ ಬಂದ್ ನಿಂತೀನಿ, ಮನೆಗೆಲ್ಲ ಕೆಲಸ ಮುಗಿಸಿ ಬಿಟ್ಟು ಕೇಸಿಂದ. ಈ ಹರಬಿಟ್ಟಿನ ಹಾಟೆ ನನಗೆ ಶನಿ ಮುಖ ಅಂತ ತಂದದ ಶನಿ ಮುಖ, ಅದಕ್ಕೆ ಬರಲ್ಲ ಅದು ಸರ್ವರ. ಬದ್ಮಾಸ ಅಲ್ಲ ಬದ್ಮಾಸ. ನೀ ಬಂದೆ ಇಲ್ಲಿ ಹೇಳಕ್ ಹಿಂದೆ ಹೋಗ್ಬೇಕತ್ತ ಹಿಂದೆ. ಯಾಕೆ ಹೋಗಿ ಹಿಂದೆ? ಹೋಗಲ್ಲ ಹಿಂದೆ, ಇಲ್ಲ ನಿಂದಿರ್ತೀನಿ.
ಏ ವಾ ರಾಣಿ, ಹೋಗಿ ಹೋಗಿ ಅಂತ ಹೆಂಗಸಿನ ಜೋಡಿ ಆಗಿ ಜಗಳಾಡತ್ತೆ ಯವ್ವ. ಆಕೆ ಏನು ಸುದ್ದುಳಕ್ಕೆ ಆಯ್ತು ಜಗಳ ಆಡಕತ್ತಿದ್ದೆ ಆಕಿನ ಜೋಡಿ. ಅದಕ್ಕೆ ಅಟ್ಟು ಹರಕಂಟು ಹೆಂಗೆ ಸಾಳಕಿ ಆಕಿ ಗೊತ್ತೇ ಅದಲ್ಲಕ್ಕಿಂದು ಇಡೀ ಊರಿಗೇನೆ ಪ್ರಚಾರ ಆಗಳಕಿ. ಬಾಯಿ ಬೊಂಬಾಯಿ ಮಾಡ್ಕೊಂಡು ಕೇಸಿಂದ ಜಗಳ ಆಡ್ಲಕ್ಕ ಬಿಡು ಆ ಕಡಿ, ಎದಕ್ಕೆ ಜಗಳ ಆಡ್ತಿದ್ರು ಜೋಡಿ? ಅಲ್ಲ ಕೋಡಿ, ಒಲಿ ಮೇಲೆ ರೊಟ್ಟಿ ಗಿಟ್ಟು ಬಂದೀನಿ, ಜಲ್ದಿ ಹೋಗ್ಬೇಕು ರಾಸನ್ ತೊಡಕ್ ನಾ ಬಂದೀನಿ. ಇದು ನೋಡಿದ್ರೆ ಸರ್ವರ್ ಬರ್ಲಾಗ್ಯದ ಅಂತ ಹೇಳ್ತಾರ ನಾವ, ಈಕಿ ಹೋಗತನ ಕೊಡಲ್ಲ ಅಂತ ಹೇಳ್ತಾನ ಒಂದ್ಸಲ. ಏನು ಮಾಡದೆ ಯವ್ವ ತಾಯಿ ಇಂತೊಟ್ರು ಜೋಡಿ ಒಯ್ದು. ರೊಟ್ಟಿ ಗಿಟ್ಟಿ ಮತ್ತೆಲ್ಲ ತೆಗೆದು ಬರ್ಬೇಕಿಲ್ಲ, ಮತ್ತೆ ರೊಟ್ಟಿ ಸುಟ್ಟು ಹೋಗಂಗದಲ್ಲೇ. ಅಯ್ಯ ಸುಟ್ರು ಸುಡ್ಲಕ್ ಬಿಡ ನೀನು ಕೋಡಿ, ಏನು ಮಾಡ್ಲ ಕಡಿ. ರಾಸನ್ ತೊಗೊಂಡು ಹೋಗಿಟ್ರೆ ನಿಶ್ಚಿಂತ ಅದ ಒಂದು, ಇಲ್ಲಾಂದ್ರೆ ಅದೇ ಇದ್ರಾಗ ಇರ್ತದ, ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ ಅನ್ನತ್ತೆ ಕೇಸಿಂದ ಮತ್ತು ಆಮೇಲೆ ಬಂದ್ರೆ ಖಾಲಿ ಆಗ್ಯದಂತ ಹೇಳ್ತಾನವ. ಮತ್ತು ಒಂದು ತಿಂಗಳ ತನ ಅಕ್ಕಿ ಇಲ್ಲಾರ್ದ ಅನ್ನ ಇಲ್ಲಾರ್ದ ಇರ್ಬೇಕಾಗ್ತದೆ ಯವ್ವ. ಅದಕ್ಕೆ ಬಂದೀನಿ ಕಡಿ, ಏನು ಮಾಡಲಿ? ಅಯ್ಯ ನಾನು ಕೂಳು ಬಡಿಲಾತಿದ್ದೆ, ಕೂಳು ಬಡಿಲಾಕತ್ತಕಿ ಅಲ್ಲೇ ಇಟ್ಟು ಬಂದಿನಿ ಹಿಂಡಿ, ಯಾವಾಗಾರ ಹೊತ್ಕೊಂಡು ಹೋಗ್ತಾಳ ಏನು ಮಾಡ್ತಾಳ ಇನ್ನ. ಇವ ನೋಡಿದ್ರೆ ಹಿಂಗೆ ಹೇಳ್ತಾನ, ಈಕಿ ನೋಡಿದ್ರೆ ಹಿಂದಕ್ಕೆ ಹೋಗಲ್ಲ ಮುಂದಕ್ಕೆ ಬರಲ್ಲ, ಇದ್ರದ್ದೊಂದು ಗನ ಕಿರಿಕಿರಿ ಯವ್ವ. ಏನಂತಾರಲ್ಲ, ರಾಸನ್ ತೊಳಕ್ ಬಂದಾಗ ಒಮ್ಮೆ ತಿಂಗಳ ತಿಂಗಳ ಈಕಿನ ಜಗಳ ಇದ್ದಿದ್ದೆ ನೋಡುವ ಯವ್ವ. ಒಂದು ಎಲ್ಲಿ ಬಟ್ಟೆ ಒಗಿಲಕ್ ಬಂದ್ರು ಜಗಳನೇ, ನೀರು ತರಕ್ ಬಂದ್ರು ಜಗಳನೇ, ರಾಸನ್ ತೊಳಕ್ ಬಂದ್ರು ಜಗಳನೇ. ಏ ಯವ್ವ, ಇದ್ರ ಹೆಣ ಹತ್ತಲಿ, ಇದು ಎಂದಾರ ಊರ್ ಬಿಟ್ಟು ಹೋತದೇನವ ಯವ್ವ.
ಸುಬ್ಬೆ, ನಂದ್ಯಾಕೆ ಮಾತಾಡತ್ತೀರಿ ನೀವು? ನೀವು ಎದಕ್ ಬಂದಿರಿ ಅದು ಮಾಡಿ ಕೆಲಸ. ನನ್ ತಗೊಂಡು ನೀವೇನ್ ಮಾಡ್ತೀರಿ? ನಾ ಏನಾರ ಮಾಡ್ತೀನಿ, ಏನಾರ ಬಿಡ್ತೀನಿ, ನಿನ್ಗ್ಯಾಕ್ ಬೇಕದು?
ಏ ಅವ್ವ, ನೀ ಏನಾರ ಮಾಡು ಏನಾರ ಬಿಡು, ಈಗ ಮೊದ್ಲು ಹಿಂದೆ ನಿಂದ್ರು. ನೀ ಹಿಂದೆ ನಿಂದ್ರ ತನಕನೂ ನಾ ಕೊಡಲ್ಲ, ನಾ ಅಂಗಡಿ ಮುಚ್ತೀನಿ ಈಗ.
ಅಯ್ಯ ಹೌದಾ, ನೀ ಅಂಗಡಿ ಮುಚ್ತಾ? ಮುಚ್ಚಂದ್ರ ಎಷ್ಟು ದಿನ ಮುಚ್ಚಂಗಿದ್ದೀರಿ ಮುಚ್ಚು. ನಾನು ಇಲ್ಲೇ ಕೂಡ್ತೀನಿ, ಅಂಗಡಿ ಮುಂದೆ ಕೂಡ್ತೀನಿ, ನೋಡಮಂತ. ಎಷ್ಟು ದಿನ ಮುಚ್ತೀನಿ ಅಂಗಡಿ ಮುಚ್ಚು. ನೀ ಒಂದೇ ಯಾರ್ಯಾರ ಕೊಟ್ಟಂದ್ರೆ ನೋಡಮಂತ ಹೇಳ್ತೀನಿ ನಾನು. ನಾ ರಾತ್ರಿ ಆದ್ರೂ ಇಲ್ಲೇ ಕೂಡ್ತೀನಿ ನಾನು, ಬಿಡಲ್ಲ.
ಏ ಅಪ್ಪ ಶಂಕರಪ್ಪಣ್ಣ, ಹೇಳಿ ಕೇಳಿ ಆಕಿ ಗುಂಡಾವಳ ಯಪ್ಪ, ಕರ್ಕರ್ ಮುಂದೆ ಗುಂಡಾವಳಕಿ ಆಕಿ ನೀ ಏನು ಹೇಳಿದ್ರು ಬಿಡಲ್ಲ, ಏನು ಮಾಡಿದ್ರು ಬಿಡಲ್ಲ. ಮೊದ್ಲಿಗ ಆ ಸರ್ವರ್ ಬತ್ತಂದ್ರ ಮೊದ್ಲು ಆಕಿಗೆ ಕೊಟ್ಟಿಗೆ ಕಳ್ಸೋ ಯಪ್ಪ, ನಾವು ಒಂಜರ ನಿಂತಿಗೆ ತೊಗೊಂಡು ಹೋಗ್ತೀವಿ ಅನ್ಕ. ಹೌದಪ್ಪ ಶಂಕರಪ್ಪ, ಮೊದ್ಲು ಆಕಿಗೆ ಕೊಟ್ಟಿಗೆ ಕಳ್ಸ ಕಡಿ. ಇದು ಇತ್ತಂದ್ರ ಇದಿಮ ಇದ್ದಂಗಿದು ನಮಗೆ ಏನು ಕೆಲಸನೂ ಆಗಲಿಕ್ಕಿ. ಈಗ ನಾಲಿ ಕೂಳ ಬಡಿಬೇಕಂತೇಳಿ ಎಣ್ಣೆ ಕಲ್ಸಿಟ್ಟಿನಿ, ಮತ್ತೆ ಯಾರನ್ನ ಹೊತ್ಕೊಂಡು ಹೋದ್ರೆ ಏನು ಮಾಡಲಿ? ಜರ ನೋಡ್, ಜರ ಸರ್ವರ್ ಬತ್ತಂದ್ರ ಕೂಡ ಯಪ್ಪ, ನೀನು ಪುಣ್ಯಾರ ಬರ್ತದ. ಹ್ಞೂ.
ಆತ ತೋರವ, ನೀವೆಲ್ಲರೂ ಇಟ್ಟು ಹೇಳಕತ್ತಿರತ್ತ ಹೇಳಿ ಕೊಡ್ತೀನಿ ಈಕಿಗೆ. ಇಲ್ಲಾಂದ್ರೆ ನಾ ಏನಕ್ಕೆ ರಾಸನೆ ಕೊಡೋಲ್ಲ. ನೀವೆಲ್ಲರೂ ಇಟ್ಟು ಹೇಳತ್ತಿರತ್ತ ಹೇಳಿ ಕೊಡ್ಲತ್ತೀನಿ, ಇರ್ಲಿ ಅಂತ ಹೇಳಿ ನೋಡ್ತೀನಿ. ಸರ್ವರ್ ಬತ್ತು ಕೊಡ್ತೀನಿ, ಬಂದಿಲ್ಲ ಅಂದ್ರೆ ಇಲ್ಲಿ ನೋಡು.
ಏವ, ಇದೊಂದು ಒಳ್ಳೆ ಸರ್ವರ್ ಸರ್ವರ್ ಆಗ್ಯದವ ಯವ್ವ. ಮೊದಲೆಲ್ಲ ಇವೆಲ್ಲ ಬಳ್ಳ ಹೊತ್ಸ್ಕೋದಿಲ್ಲ, ಏನಿದಿಲ್ಲ, ಸುಮ್ ಸೀದಾ ಬರೋದು, ಕಾರ್ಡ್ ತೋರ್ಸೋದು, ರೊಕ್ಕ ಕೊಡೋದು, ರಾಸನ್ ತೊಳೋದಿತ್ತವ ಯವ್ವ. ಈಗೇನದ ಯವ್ವ ತಾಯಿ? ಹ್ಞೂ, ಇದೊಂದು ಬಳ್ಳ ಹೊತ್ತದು, ಇದೊಂದು ಇದು ಮಾಡ್ಬೇಕು ಯವ್ವ. ಕೆರೆ ಕಿರಿಕಿರಿ ಆಗ್ಯದವ ಇದ್ರದ್ದು. ಅಯ್ಯ ಕೊಡಿ, ಹಂಗೆ ಅದ. ಮತ್ತೆ ಏನು ಮಾಡ್ಬೇಕು ಮತ್ತೆ? ಹ್ಞೂ, ಮತ್ತೆ ಮಂದಿ ಹೆಚ್ಚದಂಗೆ ಆದಂಗೆ ಇಂಥವೆಲ್ಲ ಬರವೇವ. ಇನ್ನಾವ 3 ದಿನ ಬಳ್ಳ ಹೊತ್ತಿಸ್ಕೊಂಡು ಆಮೇಲೆ ರಾಸನ್ ಕೊಡ್ತೀನಿ ಅಂದಿದ್ನೇವ. ಯಾವ ಸುಟ್ಟದೇನು ಯಾರಿಗೆ ಗೊತ್ತು. ಹ್ಞೂ, ಬಳ್ಳ ಹೊತ್ತಿಸ್ಕೊಂಡು ಹಾಗೆ ರಾಸನ್ ಕೊಡ್ತೀನಿ ಅನ್ನಕತ್ತಾನ ಇವತ್ತ. ಇಲ್ಲಾಂದ್ರೆ ಮತ್ತೆ 3 ದಿನ ಇವತ್ತು ಬಳ್ಳ ಹೊತ್ತಿ ಮತ್ತೆ ರಾಸನ್ ತೊಳಕೊಂಡು ಬರ್ಬೇಕಾಗಿತ್ತು. ಇನ್ನ ಪಾಡ್ ತಗೋ, ಇನ್ನ ಇವತ್ತೇ ಒತ್ತಿಸ್ಕೊಂಡು ಇವತ್ತೇ ಕೊಡ್ಲತ್ತಾನಲ್ಲ, ಅದು ಪುಣ್ಯ ಅನ್ಬೇಕು. ಇನ್ನ ಏನು ಮಾಡ್ತಾನೆ ಯವ್ವ? ಈಕೋಬೇಕು ನಿಂತಾಳಲ್ಲಿ ಕರ್ಕರ್ ಮುಂಡರಕಿ. ಈಕಿ ಹೋಗೋ ತನಕ ನಮಗೇನು ರಾಸನ್ ಕೊಡ್ತಾನೆ ಇಲ್ಲ, ಬರಸನೇ ಇಲ್ಲವ ಯವ್ವ. ಹ್ಞೂ.
ಯಪ್ಪ, ಜಲ್ದಿ ಬಾ, ನೋಡೋಣ ಜರ. ಏ, ಎಟ್ಟದ ಬೇಕು ಸರ್ವರ್ ಬರಕ? ಅದೇನ್ ಸರ್ವರ್ ಏನ ಎಲ್ಲಿಂದ ಬರ್ತದೆ ಏನದು? ಮ್ಯಾಗಿನ ಈಗಿನ ಬರ್ಬೇಕೇನು ಇಳುದು? ಹ್ಮ್, ಯಾವಾಗ ನೋಡ್ತಿ ಅದೇ ಹೇಳ್ತಲ್ಲ, ಸರ್ವರ್ ಬರ್ಬೇಕು, ಸರ್ವರ್ ಬರ್ಬೇಕಂತ ಹೇಳಿ. ಎಂತ ಸರ್ವರ್ ಅದ ಯಪ್ಪ? ಬಳ್ಳ ಒತ್ತಿಸ್ಕೊಳಕ ಸರ್ವರ್ ತಗೊಂಡು ಏನ್ ಮಾಡ್ತಿದ್ವಿ? ಒತ್ತಿಸ್ಕೊ ಬಳ್ಳ.
ಹ್ಞೂ, ಭಾಳ ಒತ್ತಿಸ್ಕೊತೀನಿ ಒತ್ತಿಸ್ಕೊತೀನಿ. ಹ್ಞೂ, ಇದೇನು ನೀಲಿ ಮಸಿ ಹಚ್ಕೆ ಭಾಳ ಒತ್ತಿಸ್ಕೊಳ್ಳೋದಿಲ್ಲವ, ಇದು ಎಲೆಕ್ಟ್ರಿಕ್ದ ಇದು. ನೀ ಭಾಳ ಒತ್ತಿದ್ರ ಅಲ್ಲಿ ಬರ್ಬೇಕಲ್ಲಿ ಪ್ರಿಂಟ್, ನಿಂದೆಲ್ಲ ಡೀಟೇಲ್ ಬರ್ಬೇಕಲ್ಲ. ಡೀಟೇಲ್ ಬರ್ಬೇಕಂದ್ರೆ ಸರ್ವರ್ ಬೇಕು. ಸರ್ವರ್ ಇಲ್ಲಾಂದ್ರೆ ಹೆಂಗೆ ನಡೀತದೆ? ಹಾಂ, ಕುಂದ್ರಲ್ಲಿ ಸುಮ್ಮ, ಸರ್ವರ್ ಬಂದಾಗ ಕರಿತೀನಿ, ಬಂದಿಕ್ಕೆ ಒತ್ತಿಸ್ಕೊ.
ಇದ್ರ ಸಟಿಲಿ ಇದೊಂದು ಹಚ್ಚಿ ನೋವಾಗೇನ. ಮತ್ತೆ ನಾ ಸುಬ್ಬಾರ ಏನೋ ನಡ್ಸಿರಲ್ಲ. ಬಾರಿ ನಡ್ದದ್ ಬಿಡು ನಿಮ್ಮದು ಏನು. ಮತ್ತೆ ನಿಮ್ಮ ಓಣ್ಯಾಗ ಒಂದು ರಾಸನ್ ಅಂಗಡಿ ತೆಗಿಬೇಕಿಲ್ಲ ಯಾರನ್ನೊಬ್ರು?
ಯವ್ವ, ಯಾರು ತೆಗಿಯಲ್ಲ ನೋಡವ್ವ ಯವ್ವ ರಾಸನ್ ಅಂಗಡಿ. ಸುಮ್ ನೀನೇ ತೆಗಿ ಅಂತೀನಿ ಒಂದು. ಹ್ಞೂ, ನೀ ತೆಗೆದಂದ್ರೆ ಎಲ್ಲರಿಗೂ ಚಂದ ರಾಸನ್ ಕೊಡ್ತೀನಿ ನೋಡು. ಸುಮ್ ತೆಗಿ ನೀನೇ.
ಯಾಕ ಹರಿಸು, ನನಗೆ ನಕರಿ ಮಾಡ್ತೀನಿ ನೀನು? ನನಗೆ ನಕರಿ ಮಾಡಟ್ಟು ಇದಾಗಿದ್ದೇನು? ನಕರಿ ಮಾಡ್ತಾಳೆ ನಕರಿ. ನೀನೇ ತೆಗಿಬೇಕಂದ್ರ ನಾ ಬರ್ತೀನಿ ಅಂತ ಆದ್ರ ತೊಳಕ್.
ಏ ಯವ್ವ ತಾಯಿ, ಬೇಡೆ ಬೇಡೆ ಯವ್ವ. ಹ್ಞೂ, ನಿನ್ನ ತಕ್ಕಿಗೆ ರಾಸನ್ ಹಂಚ್ಬೇಕಂದ್ರೆ ಇವ ಶಂಕರಪ್ಪನೇ ಚಲೋ. ಮತ್ತೆ ಯಾರ ಕೈಯಿಂದನೂ ಆಗಲ್ಲ ಅಂತ ತಿಳ್ಕೊ ನಿನ್ನ ತಕ್ಕಿಗೆ ರಾಸನ್ ಹಂಚ್ಲಾಕ. ಹ್ಞೂ, ಬೇಡವ ಯವ್ವ, ನಾವು ರಾಸನ್ ಹಂಚೋದು ಬೇಡ, ನೀ ತೊಳೋದು ಬೇಡ. ಹ್ಞೂ, ನೀನೇ ಬೇಕಂದ್ರೆ ಮಾಡ್ಕೊ ಅವೆಲ್ಲ. ಇವು ನಾವು ಈ ಹೆಂಗಸರು ಎಲ್ಲಿ ಬಂದ್ರೆ ವಟ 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 ಒದರ್ಕೊಂತ ಇರ್ತಾವ ನೋಡು. ಸಾಕಾಗೆ ನೋಡಪ್ಪ ಯಪ್ಪ ಈ ಹೆಂಗಸರು ಕಾಲಾಗ. ಕಟ್ಟಿಗೆ ಬಾಯಿ ಆಗಿತ್ತಂದ್ರೆ ಒಡ್ದು ಹೋದಿತ್ತೇನಂತೀನಿ ಇಡ್ತಿಗೆ ನಾವು ಹಡ. ಎಟ್ಟರ ಮಾತಾಡ್ತಾವೋ ನೀನ ಇವು? ಹಾಂ, ಖರೆ ನೋಡಪ್ಪ. ಅವ್ನ ಹಡ ಮುಂಜಾನೆ ಬಂದಾಗ ಹಿಡಿದು ಒದ್ರದೆ ಒದರ್ಲತ್ತವ, ಸಾಕಾಗಿ ಹೋಗ್ಯದ. ರಾಸನ್ ತೊಳೆದ್ರೆ ಯಾಕೆ ಬರ್ತದ ಅನಿಸ್ತದ ನೋಡಪ್ಪ ಯಪ್ಪ. ನಮ್ಮ ಮನ್ಯಾಗ ಹೆಂಗಸರಿಗೆ ಹೋಗಂದ್ರೆ ಅವು ಬರಂಗಿಲ್ಲ ಕಿಸಂಗಿಲ್ಲ. ಇಲ್ಲಿ ಬಂದ್ ಕೇಸಿಂದ ಇವ್ರ ಮಾತು ಕೇಳ್ಬೇಕಪ್ಪ. ಕಿರಿ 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 ನಮಗರ. ಪಾ ಶಂಕರಪ್ಪಣ್ಣ, ಬಂತ ಇಲ್ಲೋಪ ಸರ್ವರ್? ಇನ್ನ ತಡ ಆತದ ಹೆಂಗೆ ಮತ್ತೆ?
ಏ ಅಣ್ಣ, ಇನ್ನ ಸರ್ವರ್ ಬಂದಿಲ್ಲ, ನೀ ಚಂತನ ಚಂತನ ಕೇಳಬೇಡ. ಸರ್ವರ್ ಬಂತೇನು ಬಂತೇನು ಅಂತ ಹೇಳಿ. ಈಗ ಬೇಕಂದ್ರೆ ನಿನ್ನ ಚೀಲ ಇಟ್ಟು ಕೇಸಿಂದ ಹೋಗು, ಹೋಗಿ ಕೇಸಿಂದ ಊಟ ಗೀಟ ಮಾಡಿ ಬರ್ತೇನೆ, ಮಾಡ್ಬಾ. ಹ್ಞೂ, ಆಮೇಲೆ ಕೊಡ್ತೀನಂತ ಹೋಗು.
ಆತ್ ತೋರಪ್ಪ, ಇಲ್ಲಿ ಚೀಲ ಇಟ್ಕೆ ಹೋಗ್ತೀನಿ, ಆಮೇಲೆ ಬರ್ತೀನಂತ. ಮತ್ತೆ ಬರ್ಲಿಲ್ಲ ಅಂದ್ರೆ ಏನು ಮಾಡಲಿ? ಮುಂಜಾನೆ ಹಂಗೆ ಬಂದೀನಿ, ಜಳಕ ಗಿಳಕ ಏನು ಮಾಡಿಲ್ಲ. ಓ ಜಳಕಾರ ಮಾಡಿ ಬರ್ತೀನಿ ತೋ. ಇನ್ನು ಬರ್ತೇನೋ, ಜಳಕ ಮಾಡಿ ಬರ್ತೀನಿ ನೋಡು, ನಮ್ಮ ಮನೆಗೆ ಹೋಗ್ತೀನಿ. ಮತ್ತೆ ಊಟ ಗೀಟ ಮಾಡಿ ಬರ ಮಡಿ ಕಡೆ. ಇಲ್ಲಿಂದ ಏನು ಮಾಡೋದ? ಈ ಹೆಂಗಸ್ರು ಮಾತು ಕೇಳಕ್ಕಿಂತ ಸುಮ್ ಹೋಗೋದೇ ಪಾಡದ. ನಡಿ ಹೋಗಮ್. ಓ ಖರೆ ಅದ್ ನೋಡಪ್ಪ, ಹಂಗೆ ಮಾಡಮ್ ನಡಿ, ಹೋಗಮ್ ನಡಿ. ಹ್ಞೂ, ಇಲ್ಲಿಂದ ಏನು ಮಾಡಮ್ ನಡಿ. ಈಗಾರ ಬಾ ತಂಗಿ, ಈಗ ನಿನ್ನ ಹಿಂದೆ ನಮ್ಮ ಚೀಲ ಇರ್ತದ, ಯಾರಾರ ಬಂದ್ರಂದ್ರೆ ಹೇಳು ಜರ. ಹ್ಞೂ, ನಮ್ದು ಇಲ್ಲಿ ಅದ ಅಂತ ಹೇಳಿ ಇಬ್ರದ್ದು ಇರ್ತೀವಿ ಅಂತ ಹೇಳು ಜರ. ಮನೆಗೆ ಹೋಗಿ ಜಳಕ ಮಾಡಿ ನಾಷ್ಟ ಗಿಷ್ಟ ಮಾಡಿ ಬರ್ತೀವವ್ವ. ಹ್ಞೂ, ಹಾಂ. ಅಯ್ಯ ಅಣ್ಣೋರು, ನಮ್ಗೆ ಆಗಂಗಿಲ್ರಿ ಅಣ್ಣೋರು. ನಾವೆಲ್ಲ ಜಗಳ ಆಡಮ್ರಿ? ಯಾರನ ಬಂದ್ರಂದ್ರ ಮತ್ತೆ ನಿಂತ್ರಂದ್ರ ಆಮೇಲೆ ಅವ್ರು ಜಗಳ ಮಾಡ್ಕೊ ತಿಂದಿರ್ತಾರೆ ಅಣ್ಣೋರು. ನಮ್ಗೆ ಆಗಲ್ಲ ನೋಡ್ರಿ. ನೀವು ಬೇಕಂದ್ರೆ ಇರ್ರಿ, ವಲ್ಲಂದ್ರ ನಿಮ್ಮ ಚೀಲ ತೊಗೊಂಡು ಹೋರಿ. ನಾವು ಯಾರಿಗೂ ಹೇಳಲ್ರಿ ಅಣ್ಣೋರು. ಹ್ಞೂ.
ಏ ಹಂಗ್ಯಾಕೆ ಮಾಡ್ತಾವ ಯವ್ವ, ನೀ ಏನು ಕುನ ಇಲ್ಲಾರ್ದವ್ರಂಗೆ ಮಾಡ್ತಿಲ್ಲ. ಒಂದಿಟ್ಟು ಹೇಳೋದು ಯಾರನ್ನ ಬಂದ್ರಂದ್ರೆ ಮತ್ತೆ ಸರ್ವರ್ ಬರಲಾಗ್ಯದತ್ತ, ಸುಮ್ಮನೆ ನಿಂತು ಏನು ಮಾಡಮ್? ಅದಕ್ಕೆ ಜರ ಹೇಳು, ನಿಮ್ಮ ಮಾತು ಕೇಳೋದಾಗಲ್ಲಾಗ್ಯದ, ದಗಳ ಹಿಡ್ದಾಯ್ತು.
ಅಯ್ಯಯ್ಯ ಬೋಳಪ್ಪ, ನಿನಗೇನು ಮಾತು ಕೇಳಕ್ ಹೇಳಿವೆ ಇಲ್ಲಿ ನಿಂತ ಕೇಸಿಂದ? ನಿಂದಿರ್ತ್ರ ನಿಂದ್ರು, ಇಲ್ಲಾಂದ್ರೆ ಹೋಗು. ಪಾಪ ಪೊರಿಗ್ಯಾಕ ಗಂಟು ಬಿದ್ದಿ, ಚೀಲ ನೋಡು ಚೀಲ ನೋಡು ಅಂತ ಹೇಳ್ಕೇಸಿಂದ.
ಹಾಂ ಏ ವಾ, ಈಕೆ ರೇವ ನನ್ನ ಪರವಾಗಿ ಮಾತಾಡಕತ್ತಾಳ ಅಲ್ಲಿ ಇವನ್ ಜೊತೆ. ಯಾವ ಸುಟ್ಟದ ಅನ್ಬೇಕಿಕ್ಕಿಗೆ. ಏ ಯವ್ವ, ನಿನಗೇನು ಅಂದಿಲ್ಲ ನಾವು ಅಕ್ಕೋರಿ ಕೇಳಕತ್ತೀವಿ. ನೀ ಸುಮ್ ಕುಂದ್ರು, ನಿನ್ಗೆ ಯಾಕೆ ಬೇಕಾಗ ನಿಮ್ಮ ಮುಂದೆ ನಿಂತಿದ್ದಿಲ್ಲ, ನಿಂದ್ರು, ಅವ್ನ ಕೈಲೇ ಬೈಸ್ಕೊತ. ಹಾಂ, ನಾವು ಎಕ್ಕೋರಿ ಕೇಳತ್ತೀವಿ, ಎಕ್ಕೋರಿ ಎಕ್ಕೋರಿ ಹಿಂದೀವಿ, ಎಕ್ಕೋರಿ ಹೇಳತ್ತೀವಿ, ನೀ ಸುಮ್ಮನೆ ಇರು.
ನನ್ನ ಹಾಟೆ ಇದು ಎಟ್ಟ ಮಾತಾಡ್ತಾನ ನೋಡು. ನಮ್ಮ ಅಣ್ಣ ಆಗಿರ್ಲಿ, ಮಾತಾಡ್ಕೊ ಹೋಗ್, ನನಗೇನ್ ಮಾಡೋದು? ಏ ರಾಣಿ, ತೋ ಹೇಳ್ಬೇಡ ನೋಡು, ಅವ್ನು ಚೀಲ ಗೀಲ ಇಟ್ಕೋಬೇಡ ನೋಡು. ಮತ್ತೆ ಯಾರನ್ನ ಬಂದ್ರೆ ಸುಮ್ಮನೆ ಜಗಳ ಮಾಡ್ತಾರೆ ನಿನ್ ಜೋಡಿ ಏನು?
ಹ್ಞೂ ನವ ಗುಂಡವಕ್ಕ, ನಾ ಯಾರ್ದು ಚೀಲ ಪೀಲ ನೋಡಲ್ಲ. ನಾನು ಚೀಲ ನೋಡೋದ್ರಾಗೆ ರಗಡಾಗ್ಯದ ನನಗೆ. ಅಲ್ಲಿ ರೊಟ್ಟಿ ಇಟ್ಟು ಬಂದೀನಿ, ಸುಟ್ತಾ ಏನು ಮಾಡ್ತಾ ಅಂತ ಹೇಳಿ ನನಗೆ ಚಿಂತೆ ಅದ. ನಾ ಎಲ್ಲಿ ಇವ್ನ ಚೀಲ ನೋಡ್ಕೊತ ಕೂಲಿ. ಈಗ ರೀ ಅಣ್ಣೋರು, ನಮಗಂತೂ ನೋಡೋದಾಗಲ್ರಿ, ನೀವು ಇಡ್ತಿದ್ರು ಇಟ್ಟು ಹೋರಿ. ನಾನ್ತ್ರು ಯಾರಿಗೂ ಹೇಳಲ್ಲ ನೋಡ್ರಿ. ಇಲ್ಲಿ ಯಾರ ಬಿಟ್ಟಾರ ಅವೆಲ್ಲ ಹೇಳಲ್ರಿ. ನಿಮ್ಮ ಚೀಲ ಇದ್ದು ಅಂದ್ರೆ ಆಮೇಲೆ ಬಂದು ರಾಸನ್ ತೋರಿ, ಇಲ್ಲಾಂದ್ರೆ ಹೋರಿ ಮನೆಗೆ. ಏ ಇರ್ಲಕ್ ನಡಿಯೋ, ನಡಿ ಹೋಗ ನಡಿ. ಈ ಹೆಂಗಸರ್ದೇನು ಇವ್ರದೇನು ಹಂಗೆ ಇರ್ತದ ನಡಿ. ಆಮೇಲೆ ಬರ ಮತ್ತೆ ಮಧ್ಯಾಹ್ನ ಕಡೆ ಬರ ಮತ್ತೆ ಮಂದಿರೆಲ್ಲ ಕೊಡ್ತಾನೆ ತಾನೇ ನಡಿ. ಅಲ್ಲ ಕೋಡಿ, ಒಂದು ಮುಂಜಾನೆ ಬಂದು ನಿಂತೀವಿ ನಾವು ಹೆಂಗಸರು, ಮನ್ಯಾಗ ಕೆಲಸ ಬಿಟ್ಟು. ನಮಗೆ ಚೀಲ ನೋಡಂತ ಹೇಳ್ತಾ ನೋಡಿ, ಎಟ್ರ ಕ್ಷಣ ಇದ್ದಿರ್ಬೇಕು. ಅದಕ್ಕೆ ಆಗಲ್ಲ ನಿನ್ನುವ ನಾ ಯಾಕೆ ನೋಡಕ್ ಹೋಲಿ ಒಂದು ಚೀಲ?
ಅಯ್ಯ ರಾಣಿ, ಚಲೋ ಮಾಡಿ ತಗೋ, ಹಂಗೆ ಮಾಡ್ಬೇಕು. ಇವೇನ್ ಗಂಡಸರು ಏನ್ ಕೆಲ್ಸ ಇರ್ತಾವ, ಕುಂದಿರ್ಬೇಕು ಬಂದ್ ಕೇಸಿಂದ. ತಮ್ಮ ಹೆಂಡರಿಗೆ ಮನೆ ಕುಂದಿರ್ತಾರ, ತಾವ್ ಬರ್ತಾರಲ್ಲ ಎಲ್ಲಾಡ್ಕೋತ ಬಂದ್ ಕೇಸಿಂದ. ಮಂದಿ ಹೆಂಗಸರಿಗೆ ಏನಂದ್ರೆ ಚೀಲ ನೋಡು ಅದು ನೋಡು ಅಂತ ಹೇಳ್ತಾವ ನೋಡ್ರಿ ಮಂದಿ. ಅಪ್ಪ, ಈಗ ಮಂದಿ ಕಡಿಮೆ ಆಗ್ಯಾರ, ಈಗ ಬಡ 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 ನೀನ್ ಸರ್ವರ್ಕ ಬಾ ಅಂತ ಹೇಳು. ಹೇಳ್ಕೇಸಿಂದ ನಮಗ ಬಾಳ ಓದಿಸ್ಕೊಂಡ್ಕೆ ರಾಸನ್ ಕೊಡು, ಜಲ್ದಿ ಜಲ್ದಿ ಹೋಗ್ತೀವಿ ನಾವು.